ನಮಸ್ತೆ ಗೆಳೆಯರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಗೆಳೆಯರೇ. ಗೆಳೆಯರೇ, ಮತ್ತೊಮ್ಮೆ ನಿಮ್ಮ ಮುಂದೆ ಹೊಸ ವಿಷಯದೊಂದಿಗೆ ಬಂದಿದ್ದೇನೆ. ಅದರಲ್ಲಿ ಜನ್ಮ ದಿನಾಂಕದೊಂದಿಗೆ ವೃತ್ತಿ ಜೀವನ ಹೇಗಿರುತ್ತದೆ ಎನ್ನುವುದನ್ನು ಈ ಒಂದು ಭಾಗದಲ್ಲಿ ನೋಡೋಣ. ಮೊದಲನೇದಾಗಿ ದಿನಾಂಕ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ಈ ಸಂಖ್ಯೆಗಳ ವ್ಯಕ್ತಿಗಳು, ಅಂದರೆ ಈ ದಿನಾಂಕದಲ್ಲಿ ಜನ್ಮವನ್ನು ತಾಳಿರುವಂತಹ ವ್ಯಕ್ತಿಗಳು ಪ್ರವಾಸ ಪ್ರಿಯರು, ಅವರು ವೈದ್ಯಕೀಯ ಅಧ್ಯಾಪಕರು, ಪ್ರವರ್ತಕರು ಆಗಿರ್ತಾರೆ. ಅವರ ವಿವಾಹ ಜೀವನ ಸುಖಕರವಾಗಿರುವುದಿಲ್ಲ. ಇವರು ಸಾಹಿತಿಗಳು, ಕಲಾವಿದರು, ಬಹುಶ್ರುತರು ಆಗಿರುತ್ತಾರೆ. ಇವರ ನೆನಪಿನ ಶಕ್ತಿ ಅಪಾರವಾಗಿರುತ್ತದೆ. ಇವರಿಗೆ ಅದೃಷ್ಟದ ಸಂಖ್ಯೆಗಳು ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಆಗಿವೆ. ಭಾನುವಾರ ಇವರಿಗೆ ಒಳ್ಳೆಯ ದಿನ. ಇವರು ಹಳದಿ ಬಣ್ಣದ ಅಥವಾ ಅರುಣ ವರ್ಣದ ಬಟ್ಟೆಯನ್ನು ಧರಿಸುವುದು ಒಳ್ಳೆಯದು. ಹಳದಿ ಕಲ್ಲಿನ ಉಂಗುರ ಇವರಿಗೆ ಶುಭದಾಯಕವಾಗಿರುವುದು. ಇದು ದಿನಾಂಕ ಒಂದು ಹತ್ತು ಹತ್ತೊಂಬತ್ತು ಇಪ್ಪತ್ತೆಂಟು ರಂದು ಜನಿಸಿದ ವ್ಯಕ್ತಿಗಳ ಮಾಹಿತಿಯಾಗಿರುತ್ತದೆ. ಮುಂದಿನ ದಿನಾಂಕಗಳ ಬಗ್ಗೆ ನೋಡೋದಾದರೆ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಈ ದಿನಾಂಕಗಳಲ್ಲಿ ಜನಿಸಿದವರಿಗೆ ಏಳು ಹದಿನೇಳು ಇಪ್ಪತ್ತೈದು ಒಳ್ಳೆಯ ದಿನಾಂಕಗಳು ಆಗಿರುತ್ತವೆ. ಅದೇ ರೀತಿ ನಾಲ್ಕು ಎಂಟು ದಿನಾಂಕಗಳು ಒಳ್ಳೆಯದಲ್ಲ. ಇವರಿಗೆ ಹಸಿರು ಬಣ್ಣ ಶುಭದಾಯಕ ಹಾಗೂ ಪ್ರಿಯವಾಗಿದೆ. ಹಸಿರು ಕಲ್ಲಿನ ಉಂಗುರ ಇವರಿಗೆ ಅದೃಷ್ಟದಾಯಕ. ಈ ವ್ಯಕ್ತಿಗಳು ವಿದೇಶ ಪ್ರವಾಸ ಮಾಡಬಹುದು. ಇವರ ವೃತ್ತಿಜೀವನ ಕಾದಂಬರಿಕಾರರು, ಸಂಗೀತಗಾರರು ಹಾಗೂ ಉತ್ತಮ ದೇಶ ಸೇವಕರು ಆಗಬಹುದು. ಇದು ದಿನಾಂಕ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ದಿನಾಂಕಗಳಲ್ಲಿ ಜನಿಸಿದವರ ಮಾಹಿತಿಯಾಗಿರುತ್ತದೆ.
ಮುಂದಿನ ದಿನಾಂಕಗಳ ಬಗ್ಗೆ ನೋಡುವುದಾದರೆ, ದಿನಾಂಕ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ದಿನಾಂಕಗಳಲ್ಲಿ ಜನಿಸಿರುವ ವ್ಯಕ್ತಿಗಳ ಬಗ್ಗೆ ಹೇಳುವುದಾದರೆ, ಈ ವ್ಯಕ್ತಿಗಳಿಗೆ ಉತ್ತಮ ಸ್ಥಾನ, ಅಧಿಕಾರ ಹಾಗೂ ಅಂತಸ್ತುಗಳು ದೊರೆಯುತ್ತವೆ. ಇವರಿಗೆ ಸರ್ಕಾರಿ ಉದ್ಯೋಗ ಸಿಗುವ ಸಂಭವ ಹೆಚ್ಚು. ಎಲ್ಲಿ ಹೋದರೂ ಇವರು ನಾಯಕತ್ವವನ್ನು ವಹಿಸಿಕೊಳ್ಳುತ್ತಾರೆ. ಆದರೆ ಮನೆಯ ಜನಕ್ಕೆ ಮಾತ್ರ ಇವರು ಉಪಕಾರಿಗಳಲ್ಲ. ಅದೃಷ್ಟದ ದಿನಗಳು ಮೂರು, ಒಂಬತ್ತು, ಹನ್ನೆರಡು, ಹದಿನೆಂಟು, ಇಪ್ಪತ್ತೊಂದು, ಇಪ್ಪತ್ತೇಳು ಆಗಿವೆ. ಕಮಲ ಕೆಂಪು ಇವರಿಗೆ ಶುಭ ವರ್ಣವಾಗಿದೆ. ಕಲ್ಲಿಲ್ಲದ ಕೇವಲ ಬಂಗಾರದ ಉಂಗುರ ಇವರಿಗೆ ಅದೃಷ್ಟದಾಯಕವಾಗಿರುತ್ತದೆ. ಇದು ದಿನಾಂಕ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ದಿನಾಂಕಗಳಲ್ಲಿ ಜನಿಸಿರುವ ವ್ಯಕ್ತಿಗಳ ಮಾಹಿತಿಯಾಗಿರುತ್ತದೆ. ಮುಂದಿನ ದಿನಾಂಕ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ದಿನಾಂಕಗಳಲ್ಲಿ ಜನಿಸಿರುವ ವ್ಯಕ್ತಿಗಳ ವೃತ್ತಿ ಜೀವನದ ಬಗ್ಗೆ ಹೇಳುವುದಾದರೆ, ಈ ವ್ಯಕ್ತಿಗಳು ಸಾರಿಗೆ ಸಂಸ್ಥೆ, ಉಗ್ರಾಣ, ಮಿಲಿಟರಿ ಸೇವೆಗಳಲ್ಲಿ ಮುಂದುವರಿಯುತ್ತಾರೆ. ಇವರಿಗೆ ಕಲಾ ಅಭಿರುಚಿ ಇದ್ದು ಕೆಲವರು ಚಿತ್ರಕಲಾವಿದರಾಗಬಹುದು. ಇವರಿಗೆ ಒಂದು, ಹತ್ತು, ಹತ್ತೊಂಬತ್ತು, ಇಪ್ಪತ್ತೆಂಟು ಸಂಖ್ಯೆಗಳು ಶುಭ ದಿನಗಳು. ತೆಳು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಬಹುದು. ಇದು ಅದೃಷ್ಟವನ್ನು ತಂದುಕೊಡುತ್ತವೆ. ಹಳದಿ ಬಣ್ಣದ ಕಲ್ಲಿನ ಉಂಗುರ, ಕಲ್ಲಿರುವ ಉಂಗುರ ಇವರಿಗೆ ಅದೃಷ್ಟ ನೀಡಬಲ್ಲದು. ಇದು ನಾಲ್ಕು ದಿನಾಂಕ ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು ದಿನಾಂಕಗಳಲ್ಲಿ ಜನಿಸಿರುವ ವ್ಯಕ್ತಿಗಳ ವೃತ್ತಿ ಜೀವನದ ಮಾಹಿತಿಯಾಗಿರುತ್ತದೆ. ಮುಂದಿನ ದಿನಾಂಕಗಳು ಐದು, ಹದಿನಾಲ್ಕು, ಇಪ್ಪತ್ತ್ಮೂರು. ಇವರು ಯಾವಾಗಲೂ ಲೆಕ್ಕಾಚಾರಪರರು. ವ್ಯಾಪಾರ, ಜ್ಯೋತಿಷ್ಯ ಹಾಗೂ ಇತರ ತಾಂತ್ರಿಕ ವಿಜ್ಞಾನಗಳು ಇವರಿಗೆ ಒಲಿಯುತ್ತವೆ. ವಿದ್ಯೆಯಲ್ಲಿ ಇವರು ಅಷ್ಟೇನು ಮುಂದಲ್ಲ. ಸ್ವಂತ ವ್ಯವಹಾರ ಕೈಗೊಂಡಲ್ಲಿ ಇವರು ಯಶಸ್ವಿಗಳಾಗುವುದರಲ್ಲಿ ಸಂದೇಹವಿಲ್ಲ.
ಅದೃಷ್ಟ ದಿನಾಂಕ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ಶುಭ ದಿನಗಳು. ತೆಳು ನೀಲಿ ಬಣ್ಣದ ಬಟ್ಟೆ ಇವರಿಗೆ ಅದೃಷ್ಟಕರವಾಗಿರುತ್ತವೆ. ಇವರು ವಜ್ರದ ಉಂಗುರ ಧರಿಸಿದರೆ ಶುಭಕರ ಶುಭ ಫಲಗಳನ್ನು ಇವರು ಅಪೇಕ್ಷಿಸಬಹುದು. ಇದು ಐದು ದಿನಾಂಕ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು ದಿನಾಂಕಗಳಲ್ಲಿ ಜನಿಸಿದವರ ವೃತ್ತಿ ಜೀವನದ ಮಾಹಿತಿಯಾಗಿರುತ್ತದೆ. ಮುಂದಿನ ದಿನಾಂಕಗಳು ಆರು, ಹದಿನೈದು, ಇಪ್ಪತ್ತ್ನಾಲ್ಕು. ಈ ದಿನಾಂಕಗಳಲ್ಲಿ ಜನಿಸಿರುವ ವ್ಯಕ್ತಿಗಳ ವೃತ್ತಿ ಜೀವನವು ಇವರು ಕಲಾವಿದರು, ಸಂಗೀತಗಾರರು, ವಿಜ್ಞಾನಿಗಳು ಆಗುವ ಸಂಭವ ಹೆಚ್ಚು. ಅದೃಷ್ಟದ ದಿನಗಳು ಆರು, ಹದಿನೈದು, ಇಪ್ಪತ್ತ್ನಾಲ್ಕನೇ ದಿನಗಳು ಶುಭದಾಯಕ. ನೀಲಿ, ಕೆಂಪು, ಹಸಿರು ವರ್ಣದ ವಸ್ತ್ರಗಳು ಇವರಿಗೆ ಅದೃಷ್ಟದಾಯಕವಾಗಿವೆ. ಇವರು ಹಸಿರು ಪಚ್ಚೆ ಉಂಗುರ ಧರಿಸಿದರೆ ಅದೃಷ್ಟಕರವಾಗಿರುತ್ತದೆ. ಇದು ದಿನಾಂಕ ಆರು, ಹದಿನೈದು, ಇಪ್ಪತ್ತ್ನಾಲ್ಕು ದಿನಾಂಕಗಳಲ್ಲಿ ಜನಿಸಿರುವ ವ್ಯಕ್ತಿಗಳ ಮಾಹಿತಿಯಾಗಿರುತ್ತದೆ. ಮುಂದಿನ ದಿನಾಂಕಗಳ ಬಗ್ಗೆ ಹೇಳುವುದಾದರೆ ದಿನಾಂಕ ಏಳು, ಹದಿನಾರು, ಇಪ್ಪತ್ತೈದು ದಿನಾಂಕಗಳಲ್ಲಿ ಜನಿಸಿದವರ ವೃತ್ತಿ ಜೀವನವು ಇವರು ಶ್ರೇಷ್ಠ ದರ್ಜೆಯ ಮುತ್ಸದ್ದಿಗಳು, ದೇಶಾಭಿಮಾನಿಗಳು ಆಗಬಹುದು. ಇವರು ದಾರ್ಶನಿಕ ಶ್ರದ್ಧೆ ಉಳ್ಳವರು ಆಗಿರಬಹುದು. ಇವರಿಗೆ ಅದೃಷ್ಟದ ದಿನಾಂಕ ಎರಡು, ಹನ್ನೊಂದು, ಇಪ್ಪತ್ತು, ಇಪ್ಪತ್ತೊಂಬತ್ತು ಇವರಿಗೆ ಶುಭ ದಿನಗಳಾಗಿವೆ. ಇವರ ವರ್ಣದ ಬಗ್ಗೆ ಹೇಳುವುದಾದರೆ ತೆಳು ಹಸಿರು ಉಡುಗೆ ಲಾಭಕರವನ್ನು ಉಂಟು ಮಾಡುತ್ತವೆ. ಉಂಗುರದ ಬಗ್ಗೆ ಇವರಿಗೆ ಹೇಳುವುದಾದರೆ ಇವರು ಮುತ್ತಿನ ಉಂಗುರ ಧರಿಸಿದರೆ ಬಹಳ ಒಳಿತನ್ನು ಇವರು ಜೀವನದಲ್ಲಿ ಕಾಣಬಹುದಾಗಿದೆ. ಇದು ದಿನಾಂಕ ಏಳು, ಹದಿನಾರು, ಇಪ್ಪತ್ತೈದು ದಿನಾಂಕಗಳಲ್ಲಿ ಜನಿಸಿದವರ ವ್ಯಕ್ತಿಗಳ ಮಾಹಿತಿಯಾಗಿರುತ್ತದೆ. ಮುಂದಿನ ದಿನಾಂಕಗಳು ಎಂಟು, ಹದಿನೇಳು, ಇಪ್ಪತ್ತಾರು. ಈ ದಿನಾಂಕಗಳಲ್ಲಿ ಜನಿಸಿದವರ ವೃತ್ತಿ ಜೀವನವು ಇವರು ಪ್ರಾಮಾಣಿಕರು, ಸರಳ ಜೀವಿಗಳು ಆಗಿರುತ್ತಾರೆ.
ಧಾರಾಳಿಗಳಾದ ಇವರು ದಾನಿಗಳು ಆಗಿರುತ್ತಾರೆ. ಯಶಸ್ವಿ ಪ್ರಕಾಶಕರು, ಧಾರ್ಮಿಕ ಸೇವಾಕರ್ತರು ಹಾಗೂ ಪ್ರವಚನಕಾರರು ಇವರು ಆಗಿರ್ತಾರೆ. ಇವರಿಗೆ ಕಪ್ಪು ವರ್ಣ ಶುಭಕರ. ಇವರು ನೀಲಿ ಕಲ್ಲಿನ ಉಂಗುರ ಧರಿಸಿದರೆ ಬಹಳ ಒಳ್ಳೆಯದು. ದಿನಾಂಕ ಎರಡು ಎಂಟು ಮೂರು ಇವರಿಗೆ ಶುಭದಾಯಕ ಫಲಗಳನ್ನು ಕೊಡುತ್ತವೆ. ಈ ಮಾಹಿತಿಯು ದಿನಾಂಕ ಎಂಟು ಹದಿನೇಳು ಇಪ್ಪತ್ತಾರು ದಿನಾಂಕಗಳಲ್ಲಿ ಜನಿಸಿದವರ ವೃತ್ತಿ ಜೀವನದ ಮಾಹಿತಿಯಾಗಿರುತ್ತದೆ. ಮುಂದಿನ ದಿನಾಂಕವು ಒಂಬತ್ತು ಹದಿನೆಂಟು ಇಪ್ಪತ್ತೇಳು. ಈ ದಿನಾಂಕಗಳಲ್ಲಿ ಜನಿಸಿದವರ ವೃತ್ತಿ ಜೀವನವು ಇವರು ದೃಢ ಶರೀರದವರು, ಆರೋಗ್ಯದವರು ಆಗಿರುತ್ತಾರೆ. ಇವರು ಪೊಲೀಸ್ ಸೇವೆ, ರಕ್ಷಣಾ ಸೇವೆ ಹಾಗೂ ನ್ಯಾಯಾಂಗ ಇಲಾಖೆಯಲ್ಲಿ ಇವರು ಉದ್ಯೋಗಸ್ಥರಾಗಿರುತ್ತಾರೆ. ಇವರಿಗೆ ಎರಡು ಏಳು ಒಂಬತ್ತು ಹದಿನೆಂಟು ಶುಭ ದಿನಗಳಾಗಿರುತ್ತವೆ. ಇವರು ಕೆಂಪು ವರ್ಣದ ಬಟ್ಟೆ ಧರಿಸುವುದು ಒಳ್ಳೆಯದು. ಇವರಿಗೆ ಹವಳದ ಉಂಗುರ ಶುಭದಾಯಕ ಫಲಗಳನ್ನು ಕೊಡುತ್ತವೆ. ಇದು ದಿನಾಂಕ ಒಂಬತ್ತು ಹದಿನೆಂಟು ಇಪ್ಪತ್ತೇಳು ದಿನಾಂಕಗಳಲ್ಲಿ ಜನಿಸಿದವರ ವೃತ್ತಿ ಜೀವನದ ಮಾಹಿತಿಯಾಗಿರುತ್ತದೆ. ಹಿಂದಿನ ಸಂಚಿಕೆಯಲ್ಲಿ, ಹಿಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ದಿನಾಂಕದಲ್ಲಿ ಜನಿಸಿದವರ ಬಗ್ಗೆ ಸವಿಸ್ತಾರವಾಗಿ ಅವರ ಭವಿಷ್ಯ, ಅವರ ದೌರ್ಬಲ್ಯಗಳು ಮತ್ತು ಆ ದಿನಾಂಕದಲ್ಲಿ ಜನಿಸಿದವರ ಮಿತ್ರರು ಯಾರಾಗ್ತಾರೆ ಮತ್ತು ಆ ಪ್ರತ್ಯೇಕ ದಿನಾಂಕದಲ್ಲಿ ಜನಿಸಿದವರ ದವರಿಗೆ ಶತ್ರುಗಳು ಯಾರಾಗ್ತಾರೆ ಮತ್ತು ಅವರಿಗೆ ಅದೃಷ್ಟ ದಿನಾಂಕಗಳು ಯಾವುವು ಮತ್ತು ಅವರಿಗೆ ಶುಭ ವಾರಗಳು ಯಾವುವು ಮತ್ತು ಅದೃಷ್ಟ ತರುವ ಬಣ್ಣಗಳು ಯಾವುವು ಅನ್ನುವುದರ ಬಗ್ಗೆ ಸವಿಸ್ತಾರವಾಗಿ ವಿಡಿಯೋದಲ್ಲಿ ಮಾಹಿತಿಯನ್ನು ಒದಗಿಸಲಾಗಿದೆ. ಅದು ಕೂಡ ತಮ್ಮ ಗಮನಕ್ಕೆ ತರುತ್ತಾ ಮತ್ತು ಇನ್ನೊಂದು ವಿಡಿಯೋದಲ್ಲಿ ಜನ್ಮ ದಿನಾಂಕಕ್ಕೆ ಅನ್ವಯವಾಗಿ ನಿಮ್ಮ ಆರೋಗ್ಯದ ಕುರಿತು ಸಂಪೂರ್ಣ ಮಾಹಿತಿಯನ್ನು ಒದಗಿಸಿರುತ್ತೇವೆ. ಅವು ಕೂಡ ತಮ್ಮ ಗಮನಕ್ಕೆ ತರುತ್ತಾ ಈ ವಿಡಿಯೋದಲ್ಲಿ ತಮಗೆ ಪೂರೈಸಿರುವ ಮಾಹಿತಿಯು ಉಪಯುಕ್ತವಾಗಿದೆ ಎಂದು ಅಂದುಕೊಂಡಿದ್ದೇನೆ. ಈ ವಿಡಿಯೋದ ಬಗ್ಗೆ ಕಮೆಂಟ್ ಮೂಲಕ ತಾವು ನಮಗೆ ಸಲಹೆ ಸೂಚನೆಗಳನ್ನು ನೀಡಬಹುದಾಗಿದೆ. ಅದೇ ರೀತಿ ಇನ್ನೊಂದು ಸವಿನಯ ಪ್ರಾರ್ಥನೆ ಏನೆಂದರೆ, ಎಂದಿನಂತೆ ಈ ವಿಡಿಯೋಕ್ಕೂ ನಿಮ್ಮ ಪ್ರೋತ್ಸಾಹವಾಗಿ ಸಬ್ಸ್ಕ್ರೈಬನ್ನು ಮಾಡಿ, ಲೈಕನ್ನು ಕೊಡಿ ಎಂದು ಕೇಳಿಕೊಳ್ಳುತ್ತಾ ಮುನ್ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ತಮಗೆ ಉಪಯುಕ್ತ ಮಾಹಿತಿ ದೊರಕಿಸಿಕೊಡುವ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಹೇಳುತ್ತಾ ಈ ಸಂಚಿಕೆಗೆ ಅಲ್ಪ ವಿರಾಮವನ್ನು ಕೊಡುತ್ತಾ ಮುಗಿಸುತ್ತಿದ್ದೇವೆ. ಧನ್ಯವಾದಗಳು. ನಮಸ್ತೆ ಗೆಳೆಯರೇ, ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಗೆಳೆಯರೇ.